TEJ PRABHU NEWSಗೆ ಸ್ವಾಗತ. ಎಲ್ಲರಿಗೆ ಜೈ ಶ್ರೀರಾಮ್. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರವಿವಾರ ದಿನಾಂಕ 6 ಏಪ್ರಿಲ್ 2025ರಂದು ರಾಮನವಮಿ ನಿಮಿತ್ತ ಸಂಕೇಶ್ವರ ಪಟ್ಟಣದ ಹೌಸಿಂಗ್ ಕಾಲೋನಿನಲ್ಲಿರುವ ರಾಮನಗರದ ಶ್ರೀರಾಮ ಮಂದಿರದಲ್ಲಿ ವಿವಿಧ ಕಾರ್ಯಕ್ರಮಗಳು ಭಕ್ತಿಮಯವಾಗಿ ಜರುಗಿದವು. ಮೊದಲನೆಯ ದಿನ ಶ್ರೀರಾಮನ ಭಾವಚಿತ್ರದ ಮೆರವಣಿಗೆ ಶಾಂತಿಯುತವಾಗಿ ನಡೆಯಿತು. ರವಿವಾರದಂದು ತೊಟ್ಟಿಲು ಕಾರ್ಯಕ್ರಮ, ನಾಮಕರಣ, ಜೋಗುಳ ಪದ ಹಾಗೂ ಆರತಿ ನಡೆಯಿತು. ಶ್ರೀಗಳ ಆಶೀರ್ವಚನ, ಸತ್ಕಾರ, ಸನ್ಮಾನ ಕಾರ್ಯಕ್ರಮ ಜರುಗಿದವು. ನಂತರ ಭಜನೆ, ಮಹಿಳಾ ಭಕ್ತರಿಂದ ನಾಮಸ್ಮರಣೆ, ಸ್ತೋತ್ರ ಪಠಣ ಕೂಡ ನಡೆಯಿತು. ನಂತರ ದಿನವಿಡೀ ಮಹಾಪ್ರಸಾದ ವಿತರಣೆ ಕೂಡ ನಡೆಯಿತು.
ಆದಿ ಬ್ರಹ್ಮ ಜೋ ಜೋ ಆದಿದೇವ ಆದಿಮೂಲ ಆದಿ ಬ್ರಹ್ಮ ಜೋ ಜೋ.
ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಜೋ ಜೋ ಎನ್ನ ಜೋಪಿಯ ಕಂದ ಜೋ ಜೋ. ಮಠದ ಸಿದ್ಧಲಿಂಗ ದಯಾನಿದೆ ಶರಣು ಶರಣರ ಪ್ರಾಣದೊಡೆಯನೆ ಶರಣು ಶ್ರೀ ಗುರು ಸಿದ್ಧನೇ ಶರಣು ಬಂದೆನು. ಕರದಿ ಲಿಂಗವ ಧರಿಸಿ ಮೆರೆಯುವ ಕುಲಾಗನಿ ಪರಮ ಪಾವನ ಮಂತ್ರ ಬೋಧಿಪ ಕರಣಿ ಶ್ರೀ ಗುರು ಸಿದ್ಧನೇ ಪರಮ ಭಕ್ತರ ಪ್ರಾಣ ಪೊರೆಯುವ ಪಂಚಪುರುಷದ ಸಿದ್ಧನೇ ಕರವ ಜೋಡಿಸಿ ಪಾದ ಪಿಡಿದೆನು ಪೊರೆಯೋ ಶ್ರೀ ಗುರು ಸಿದ್ಧನೇ ಶರಣು.
ಗೋಪಾಲ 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 ಕುರ್ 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 ಕುರ್.
ಶ್ರೀನಿವಾಸ ಶ್ರೀನಿವಾಸ.
ಶ್ರೀರಾಮ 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 ಕುರ್ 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 ಕುರ್.
ಶ್ರೀರಾಮ್ ಶ್ರೀರಾಮ್.
ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ಪೂರ್ಣ.
ರಾಮಚಂದ್ರ ಶ್ರೀರಾಮಚಂದ್ರ ಕುರು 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 ಕುರು.
ಒಂದು ದಿವಸ ಇಲ್ಲಿ ಬಂದು ಕೂತ್ಕೊಂಡಿಲ್ಲ. ಆದರೆ 2 ವರ್ಷದ ನಂತರ ನಾವೆಲ್ಲ ಇಲ್ಲಿ ಕುಳಿತುಕೊಂಡಿವೆ ಅಂತಂದ್ರೆ ಬಹಳ ಜಾಗೃತ ಸ್ಥಳ ಆಗಿ ನಿರ್ಮಾಣಗೊಂಡದ. ಯಾವ ದಿನದಂದು ಅಯೋಧ್ಯೆದೊಳಗೆ ಪ್ರಭು ಶ್ರೀರಾಮರ ಆ ಭವ್ಯ ಮಂದಿರ ಅನಾವರಣಗೊಂಡಿತ್ತು, ಅದೇ ನಿಯಮಕ್ಕೆ, ಅದೇ ಸಮಯಕ್ಕೆ, ಅದೇ ದಿನಾಂಕಕ್ಕೆ ಸಂಕೇಶ್ವರ ಪಟ್ಟಣದೊಳಗೆ ರಾಮ ಮಂದಿರ ನಿರ್ಮಾಣಗೊಂಡಿತ್ತು. ಅದು ಭಾರತಕ್ಕೆ ರಾಮ ಮಂದಿರ ಆದರೆ ಇದು ನಮ್ಮ ಹುಕ್ಕೇರಿಗೆ ರಾಮ ಮಂದಿರ ಅಂತ ಹೇಳಿ ನಾವು ಅಭಿಮಾನದಿಂದ ಹೇಳ್ತೀವಿ. ಅಂತ ಪವಿತ್ರ ನಮ್ಮ ಬಹುಶಃ ನಮ್ಮ ಹುಕ್ಕೇರಿ ತಾಲೂಕಿನೊಳಗೆ ರಾಮ ಮಂದಿರ ಇಲ್ಲ, ನಮ್ಮ ಭಾಗದೊಳಗಂತೂ ಇಲ್ಲವೇ ಇಲ್ಲ. ಇದೇ ನಮಗೆಲ್ಲವೂ ಕೂಡ ಅಂದ್ರೆ ಹುಕ್ಕೇರಿಗಾಗ್ಲಿ ಸಂಕೇಶ್ವರಕ್ಕೆ ನೋಡಿ, ಇದು ಹೋತು. ಸಂಕೇಶ್ವರ ಕಾರ್ಯಕ್ರಮವನ್ನು ತಾವೆಲ್ಲ ಆಯೋಜನೆಯನ್ನು ಮಾಡಿ ಮಹಾಪ್ರಸಾದದೊಂದಿಗೆ ಕಾರ್ಯಕ್ರಮ ಭಾಗಿಯಾಗಿರ್ತಕ್ಕಂಥದ್ದು ಬಹಳ ಸಂತೋಷ ತರುತ್ತೆ. ಎಲ್ಲ ತಾಯಿಯಂದಿರು ತೊಟ್ಟಿಲವನ್ನು ತೂಗುವಾಗ ಏನೇನು ಸಂಕಲ್ಪ ಮಾಡ್ಕೊಂಡ್ರಿ?
ಈ ರಾಮನವಮಿಯ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪರಮಪೂಜ್ಯ ಶ್ರೀ ನಿಜಲಿಂಗೇಶ್ವರ ಸ್ವಾಮಿಗಳು, ಜಗದ್ಗುರು ಶ್ರೀ ದುರುಂಡೇಶ್ವರ ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ, ಪರಮಪೂಜ್ಯ ಶ್ರೀ ಸಮರ್ಥ ಅಭಿನವ ಮಂಜುನಾಥ್ ಮಹಾಸ್ವಾಮಿಗಳು, ಔಜಿಕರ್ ಮಹಾರಾಜರ ಮಠ ಕ್ಯಾರ್ಗುಡ್ ಹುಕ್ಕೇರಿ, ಶ್ರೀಮದ್ ಜಗದ್ಗುರು ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾರಾಜರು, ಶ್ರೀ ಶಂಕರಾಚಾರ್ಯ ಸಂಸ್ಥಾನ ಮಠ ಸಂಕೇಶ್ವರ ಕರ್ವೀರ್ ಇವರು ಆಗಮಿಸಿ ಆಶೀರ್ವಚನ ನೀಡಿದರು. ಶ್ರೀರಾಮ್ ಮಂದಿರ್ ಸೇವಾ ಕಮಿಟಿಯ ಪದಾಧಿಕಾರಿಗಳು, ಎಲ್ಲ ಸದಸ್ಯರು, ಸಮಸ್ತ ಭಕ್ತಾದಿಗಳು ಹಾಗೂ ನಾಗರಿಕರು, ಮುಖಂಡರು ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಎಲ್ಲರಿಗೆ ಜೈ ಶ್ರೀರಾಮ್. TEJ PRABHU NEWS, Sankeshwar.
ರಾಮನಿಲ್ಲದೆ ಒಂದೇ ಒಂದು ವಿಷಯವನ್ನ ಬೇರ್ಪಡಿಸುವುದು ನಮಗಾಗೋದಿಲ್ಲ. ಯಾಕಾಗೋದಿಲ್ಲ ಅಂತಂದ್ರೆ, ಇವತ್ತಿನ ಇಬ್ಬರು ಅಣ್ಣ ತಮ್ಮಂದಿರು ಒಂದೇ ತಾಯಿ ಗರ್ಭದೊಳಗೆ ಹುಟ್ಟಿದ್ರೆ, 10 ಎಕರೆ ಭೂಮಿ ಅವ್ರ ಅಪ್ಪನ ಪಾಲಕ್ಕಿತ್ತು ಅಂತಂದ್ರೆ
ಎಲ್ಲ ಭಕ್ತಾದಿಗಳಲ್ಲಿ ಶರಣ ಶರಣಾರ್ಥಿಗಳು ಹಾಗೂ ರಾಮನವಮಿಯ ಶುಭಾಶಯಗಳು. ಪೂಜ್ಯರು ಇಲ್ಲಿವರೆಗೂ ಸವಿಸ್ತಾರವಾಗಿ, ಸಂಕ್ಷಿಪ್ತವಾಗಿ ಮನಮುಟ್ಟುವಂತೆ ರಾಮಚರಿತ್ರೆಯನ್ನು ತಮಗೆಲ್ಲ ತಿಳಿಸಿದ್ದಾರೆ. ಇವತ್ತೊಂದು ಒಳ್ಳೆಯ ದಿನ, ರಾಮ ಹುಟ್ಟಿದ ದಿನ. ತಾವೆಲ್ಲರೂ ಬೆಳಿಗ್ಗೆಯಿಂದ ಬಹಳ ಸಂಭ್ರಮದಿಂದ ಅದನ್ನು ಆಚರಣೆ ಮಾಡ್ತಾ ಇದ್ದೀರಿ. ನಿನ್ನೆ ಕಮಿಟಿಯವರು ಮೊನ್ನೆ ಒಂದು 4 ದಿವಸದಿಂದ ಕರೀಲಿಕ್ಕೆ ಬಂದಾಗ ಒಂದು ವಿಚಾರವನ್ನು ಹೇಳಿದ್ದೆ ನಾನು. ರಾಮ ಮಂದಿರ ಕಟ್ಟೋದು, ನಮಸ್ಕಾರ ಮಾಡೋದು, ಅಭಿಷೇಕ ಮಾಡೋದು, ಪ್ರಸಾದ ಮಾಡೋದು, ಅದರ ಜೊತೆಗೆ ರಾಮಚರಿತೆಯನ್ನು ಕೂಡ ನಾವು ತಿಳ್ಕೊಳ್ಬೇಕಾದ ಅಷ್ಟೇ.
ವಿಶ್ವಮೂರ್ತಿ ಮೂರ್ತಿಮಾನ್.
अनेकमूर्तिरौरक्तशतमूर्तिशतानना।
Krishna Hari Jai Jai Rama Krishna Hari, Rama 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 Krishna Hari Jai Jai Rama Krishna Hari.
रक्षास्तोत्रजपे विनियोगः। ध्यानं ध्यायेदाजानुबाहुं धृतशरधनुषम्।